ಒಂದು ಗಾಡಿ ಅದು ಅದು ಈ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು. ಹೊಸ ಗಾಡಿ ತಂದಿರ್ತೀರಿ. ಹೊಸ ಗಾಡಿ ತಂದಾಗ ಏನು ಸಮಸ್ಯೆ ಇರೋದೇ ಇಲ್ಲ. ಮತ್ತು ನಮಗೂ ಯ ಗಮಜಿರ್ತದೆ, ಏನು ಘಾರ ಅಂತ ಹೊಡೆದಿದ್ದ ಹೊಡೆದದ್ದು, ಕಲ್ಲಾಗ ಹೊಡೆದದ್ದು, ಮುಳ್ಳಾಗ ಹೊಡೆದದ್ದು, ಹಾಂ ಹೊಡೆದಾಡೆ ಹೊಡೆದಾಡ್ತೀವಿ. ಹ್ಞೂ ಆಯಿಲ್ ತೀರತ್ತಂದ್ರೆ ಹೊಡಿತೀವಿ, ಇನ್ನು ಸರ್ವೀಸಿಗೆ ಕೊಡೋದೈತಂದ್ರೆ ನಡಿತೈತಿ ಬಿಡು ಅಂತ್ಕೊಂಡು ಹೊಡಿತೀವಿ. ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಬಂದಾಗ ಪೂರಾ ರಿಪೇರಿ ಬಂದಾಗ ಗ್ಯಾರೇಜ್ ತೊಗೊಂಬರ್ತೀವಿ ನಾವು. ಹಂಗೆ ಈ ಬಾಡಿ ಅನ್ನೋ ಗಾಡಿ, ಈ ಬಾಡಿಗೆ ದೇವರು ಈ ಬಾಡಿ ಕೊಟ್ಟಲ್ಲ, ಶರೀರ ಎದಕ್ಕೆ ಕೊಟ್ಟಾನ ದೇವರು? ಈ ಶರೀರ ಕೊಟ್ಟಾನಲ್ಲ, ಎದಕ್ಕೆ ಕೊಟ್ಟಾನ? ಹಾಂ, ಎದಕ್ಕೆ ಕಳ್ಸ್ಯಾನ ನಿಮ್ಮನ್ನು? ಮ್ಯಾಗಿದ್ದು ಇಲ್ಲೇ ಎದಕ್ಕೆ ಕಳ್ಸ್ಯಾನ? ಜಗಳಾಡ ಬರ್ರಿ, ಒದರಾಡ ಬರ್ರಿ, ಅವ್ರಿಗೆ ತೀವ್ರಿ ಇವ್ರಿಗೆ ತೀವ್ರಿ, ಅವ್ರಿಗೆ ಗಳಿಸ್ರಿ ಇವ್ರಿಗೆ ಗಳಿಸ್ರಿ, ಇಷ್ಟು ಲಂಚ ತಿನ್ರಿ, ಇಷ್ಟು ಗಳಿಸ್ರಿ, ಮಕ್ಕಳಿಗೆ ಇಟ್ಟು ಹೋಗ್ರಿ ಹಾಳಾಗಿ ಅಂತ ಕಳ್ಸ್ಯಾನ ನಿಮಗೆ? ಯಾವ ಉದ್ದೇಶಕ್ಕಾಗಿ ಕಳ್ಸ್ಯಾನ? ಹಾಂ, ಯಾವ ಉದ್ದೇಶಕ್ಕಾಗಿ ಕಳ್ಸ್ಯಾನ ನಿಮಗೆ ದೇವರು? ಒಂದು ಗಾಡಿ ಕೊಟ್ಟು ಕಳ್ಸ್ಯಾನಪ್ಪ, ಗಾಡಿ ಹೊಸ ಗಾಡಿ ಇದು ಬಂದಾಗ ಚಂದ ಇತ್ತದು. ಸಣ್ಣವ್ರಿದ್ದಾಗ ಏನು ಹೊಡ್ಯಾಡ್ತಾ ಹುಡುಗರು ನೋಡ್ರಿ ನಿಮ್ಮ ನಿಮ್ಮ ಕಣ್ಮುಂದ ಒಂದು ಸ್ವಲ್ಪ ಬ್ಯಾಸರ ಇರುತ್ತನ ಅವಕ್ಕೆ, ಅವು ಬರ್ರ ಅಂತ ಆಡ್ತಾವು, ಅಲ್ಲಿ ಹೊಕ್ಕವು ಇಲ್ಲಿ ಹೊಕ್ಕವು, ಬ್ಯಾಸರನ ಇಲ್ಲ. ಅವು ಒಂದು ಬ್ಯಾಸರಿಂದ ಅಡ್ಡಾಡ್ತಾವ ನೋಡಿ ಇವು ಅಂತೀವಿ. ಯಾಕೆ ಗಾಡಿ ಹೊಸದದ, ಗಾಡಿ ಹೊಸದದ, ಹೊಸದಿದ್ದ ಹ್ಯಾಂಗೆ ಹೋದ್ರು ನಡಿತೈತಿ, ನೂರ ಐವತ್ತು ಸ್ಪೀಡ್ನಾಗ ಹೋದ್ರು ನಡಿತೈತಿ. ಬರುತ್ತೆ ನೋಡ್ರಿ, ಸ್ವಲ್ಪ ರಿಪೇರಿ ಬರ್ತಾವೆ. ಹಾಂ, ಒಂದು ವರ್ಷಕ್ಕೊಮ್ಮೆ ರಿಪೇರಿ ಇದು ಸರ್ವಿಸಿಗೆ ಬರ್ತದೆ. ಹಂಗೆ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಮಾಡ್ತೀರಿ, ಒಂದು ಸಣ್ಣ ಡಕ್ಲು ಸುರು ಹಾಕವು, ಕದ ಹೊತ್ತು ಒಂದು ಗಡಗ್ ಅಂತಾವು, ಅಂದ್ರೆ ಡರ್ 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 ಅಂತಾವು, ಒತ್ತಬೇಕಾಗತ್ತೆ, ಹೀಗೆಲ್ಲ ಶುರುವಾಗತ್ತೆ. ಅವಾಗ ಗ್ಯಾರೇಜ್ ಕರ್ಕೊಂಡು ಹೋಗ್ತೀರಿ, ತೊಗೊಂಡು ಹೋಗ್ತೀರಿ ಗಾಡಿ. ಮೊದಲು ಕೇಳಿದ್ರಿ ಅದನ್ನು, ಇದು ಏಟಕ್ಕೆ ಮಾರ್ತದೆ ಅಂತ ಕೇಳಿದ್ರು, ನಾಲ್ಕು ಲಕ್ಷಕ್ಕೆ ಅಂತ ಹೇಳಿದರು. ಈಗ ಕೇಳಿದಾಗ ಪುಕ್ಕಟ್ಟು ಕೊಟ್ಟರು ಯಾರೋ ಒಯ್ತಾರ್ರಿ ಅಂತಾರೆ. ಅಂಥ ಸ್ಥಿತಿ ಆದಾಗ ಏನು ಮಾಡೋಣಪ್ಪ ಅಂತ ಹಂಗಾಗೈತಿ. ಅದಕ್ಕೆ ಇಲ್ಲಿ ಗ್ಯಾರೇಜಿಗೆ ಬಂದಿರಿ ನೀವು, ಆಶ್ರಮದ ಗ್ಯಾರೇಜಿಗೆ ಬಂದಿರಿ. ಏನು ಈ ಬಾಡಿಯನ್ನು ಗಾಡಿ ತಗೊಂಡು, ಈ ಬಾಡಿ ಅನ್ನೋ ಗಾಡಿ ತಗೊಂಡು ಆಶ್ರಮದ ಗ್ಯಾರೇಜಿಗೆ ಬಂದಿರಿ. ರಿಪೇರಿ ಬಂದಾವ ಎಲ್ಲ ಗಾಡಿ, ಕುಂತು ಹೇಳಕ್ಕಾಗಬಲ್ದು, ಕೈ ಊರಿ ಹೇಳ್ತೀರಿ.
ಕಣ್ಣು ಕಾಣಿಸೋದಿಲ್ಲ, ಕಿವಿ ಮಬ್ಬು ಕೆಲಸ ಆಗತ್ತೆ, ಊಟ ಮಾಡಿದ ಪಚನ ಆಗವಲ್ದು. ಇಂಥ ಸ್ಥಿತಿಯೊಳಗೆ ಏನ್ರ ಮಾಡ್ರಿ ಅಂತ ಬಂದಿರಿ. ಹಾಂ, ಅನವಶ್ಯಕ ಬಾಡಿ ಏರಿಸ್ಕೊಂಡಿರಿ, ತೂಕ ಜಾಸ್ತಿ ಮಾಡ್ಕೊಂಡಿರಿ, ಅಥವಾ ತಳ್ಳಗದಿರಿ, ಯಾವುದೋ ಜಡ್ಡು ಬಂದತಿ, ಕುಂತ್ರೆ ಹೇಳೋಕ್ಕಾಗವಲ್ದು, ನಿದ್ದೆ ಹತ್ತವಲ್ದು, ಏ ವಿಪರೀತ ವಿಪರೀತ ಕಾಡಕ್ಕೆ ಹತ್ಯಾವ, ರಿಪೇರಿ ಮಾಡ್ರಿ ಅಂತ ಬಂದಿರಿ ನೀವು ಇಲ್ಲೇ. ಹೌದಾ? ರಿಪೇರಿ ನಡ್ದತಿ ಈಗ ಅದು ಗಾಡಿ. ಭಾಳ ಚಂದ ಹೇಳ್ತಾರೆ ಶರಣರು, ಆಧ್ಯಾತ್ಮವಾದಿಗಳು ಈ ದೇಹದ ಬಗೆಗೆ. ಆದ್ರೆ ನಮಗೆ ಖಬರೇ ಇಲ್ಲ, ಏನು ಮಾಡೋದು? ಈ ಬಾಡಿ ಅನ್ನೋದು ಗಾಡಿ ಅಂತಾರೆ, ನಾಲ್ಕು ಗಾಲಿ ಗಾಡಿ ಅಂತಾರೆ, ಈ ಕಣ್ಣು ಅನ್ನೋದು ಹೆಡ್ಲೈಟ್ ಅಂತಾರೆ. ಹೌದಾ? ಅದನ್ನು ಭಗವದ್ಗೀತೆಯೊಳಗೆ ಕೃಷ್ಣನ ರಥಕ್ಕೆ ಹೋಲಿಸ್ತಾರೆ. ಕೃಷ್ಣ ಅನ್ನೋ ರಥ, ಕೃಷ್ಣ ಅನ್ನೋ ರಥಿಕ, ಹಾಂ, ಸಾರಥಿ, ಐದು ಮುಂದೆ ಐದು ಕುದುರೆ, ಹಿಂದೆ ಅರ್ಜುನ ಗಾಂಡಿ ಹಿಡ್ಕೊಂಡು ಕುಂತಾನ. ಇದು ನೋಡ್ತೀವಿ ನಾವೆಲ್ಲ. ಇದಕ್ಕೆ ಅವರು ದೇಹಕ್ಕೆ ಹೋಲಿಸ್ತಾರೆ. ಅವರು ಇಡೀ ರಥ ಅನ್ನೋದು ದೇಹ, ಐದು ಕುದುರೆಗಳು, ಐದು ಪಂಚ ಇಂದ್ರಿಯಗಳು. ಅರ್ಜುನ ಮಾಲೀಕ, ಕೃಷ್ಣ ಸಾರಥಿ ಅಂತ ಅನಿಸುತ್ತ. ಆ ಸಾರಥಿ ಕೃಷ್ಣನೂ ಅಲ್ಲ, ನಮ್ಮ ಮನಸ್ಸ. ಮನಸ್ಸ ಪಂಚೇಂದ್ರಿಯಗಳು ಏನದಾವಲ್ಲ, ಕುದುರೆಗಳು. ಕುದುರೆ ಎತ್ತಬೇಕಂತ ಇರ್ತಾವು, ಅದಕ್ಕೆ ಗಡಿವಾರ ಹಾಕೊಂಡು ರಥ ಸರಿಯಾಗಿ ಓಡಿಸ್ಬೇಕಂತಂದ್ರೆ ಅವ ಸಾರಥಿಗಾಗಿರುತ್ತಲ್ಲ, ಹಂಗೆ ಮನಸ್ಸನ್ನು ಸಾರಥಿ. ಆದ್ರೆ ಕುದುರೆಗಳ ಮಾತ ಕೇಳಬಲ್ಲು, ಎತ್ತಬೇಕಂತ ಹೊಕ್ಕವು. ಇವು ಕುಂತ ಮಾಲೀಕ ಏನ್ ಮಾಡ್ತಾನ? ಕುಂತ ಮಾಲೀಕ ಏನ್ ಮಾಡ್ತಾನ? ಚಂದ ಓಡ್ಸಪ್ಪ ಅಂತಾನ ಅಷ್ಟ. ಈಗ ಹೊಸ ಕಾರ್ ಗಾಡಿ ತಗೊಂಡಿರಿ, ಹೊಸ ಕಾರ್ ಗಾಡಿ ತಗೊಂಡಾಗ ನಮಗೆ ಎರಡು ಕಾಣಿಸ್ತು ನಮಗೆ. ಏನು? ಒಂದು ಏಕದಮ್ ಹೊಸ ಗಾಡಿ, ಹೌದಾ? ಏಕದಮ್ ಬೆಸ್ಟ್ ಗಾಡಿ, ಈ new brand S U Mahindra ತೊಗೊಂಡ್ರಿ, ಅದಕ್ಕೆ ಬೆಸ್ಟ್ ಹುಡುಗನ ಇಟ್ರಿ, ಆಗಿದೆ ಹ್ಯಾಂಗ ಯಮಕ್ ಹುಡುಗನ, ಹೌದಾ? ಅವಾಗ ಅವ ಕುಡುಕ ಹುಡುಗ ಅದಾನ, ಹೆಂಗ ಅದಾನ ಕುಡುಕ. ನೀವು ಒಳಗೆ ಕೂತಿರಲ್ಲ, ಜೈ ಅಂದ್ಬಿಟ್ಟ, ನೀವೇನಂತೀರಿ? ಆಹಾ ಅಂತೀರೇನು? ಇವೇ ಎಲ್ಲ ಒಗದಿ ಸಕಾಶ್ ಬಿಡ್ತಮ್ಮ ಅಂತೀರಿ ನೀವು. ಆಯ್ ಹಂಗೆ ಕೊಡ್ಬೇಕು ನೀವು ಕೊಂತರ ಅಂತ ತಿಳ್ಕೊಂಡು ಕುಡ್ಕೊಂಡು ಹೇಳ್ತಾನ ಅವ. ಗಾಬರಿ ಬಿಡ್ತೀರಿ ನೀವು, ಗಾಬರಿ ಬಿಡ್ತೀರಿ ನೀವು. ಹೌದಾ? ಇಂಥ ಗಾಡಿ ನೋಡಿದ್ರೆ ಹೊಸ ಗಾಡಿ, ಮತ್ತು ಈ ಕುಡಿಲಾರ್ದ ಯಾರೂ ಇಲ್ಲ. ಡ್ರೈವರ್ ಕಿಮಾಮ್ ಹಾಕೊಂತಾವು, ಕುಡಿತಾವು, ಅದು ಸಹಜ ಅದು, ಯಾಕಂದ್ರೆ ನಿದ್ಗೆಡ್ಬೇಕಲ್ಲ. ಮತ್ತೊಂದು ಕಡೆ ಐತಿ ಏಕದಮ್ ಅಂಬಾಸಡರ್ ಗಾಡಿ, ಕೇಳೇನು ಅಂಬಾಸಡರ್, ಅಂಬಾಸಡರ್ ಹಿಂದುಂದು ಆ ಅಂಬಾಸಡರ್ ಗಾಡಿ ನಲವತ್ತ್ಮೂರು ವರ್ಷದ ಗಾಡಿ ಅದು, ಹೌದಾ? ಅದಕ್ಕೊಂದು ಬೆಸ್ಟ್ ಡ್ರೈವರ್ನ ಇಟ್ಟಿರಿ, ವಾಜಪೇಯಿ ಗಾಡಿ ಹೊಡೆದವನ್ನ ಇಟ್ಟಿರಿ ಅಲ್ಲೇ, ಹೌದಾ? ಅವಾಗ ಐವತ್ತೇಳು ವರ್ಷ ಸರ್ವಿಸ್ ಆಗೈತಿ.
ಅಂಬಾಸಡರ್ ಗಾಡಿ ನಲವತ್ತ್ ಮೂರು ವರ್ಷ ತೊಗೊಂಡಾಯ್ತು, ಐವತ್ತು ವರ್ಷ ಮಾ ಇವನ್ನ ಡ್ರೈವರ್ ಇಟ್ಟಿರಿ, ಅವಾಗ ಹತ್ತಂತೂ ಹೊಡಿತೀರಿ, ಬೆಸ್ಟ್ ಗಾಡಿ ಅದನ್ನು ಮಾಡಿ ಹೊಡಿ, ಒಂದು ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಹತ್ತಿಸ್ತೀರಿ. ಅವ ನೀವು ಒಳಗೆ ಕುಂತ್ರಿ, ಸ್ಟಾರ್ಟ್ ಮಾಡ್ತಾನ, ಡರ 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 ಅಂತ. ಸಾಹೇಬ್ರ ಸ್ವಲ್ಪ ಒತ್ತಿರಿ ಅಂತಂದ್ರೆ, ಲೇ ನೀ ಅಂತ ಡ್ರೈವರ್ ಲೇ ಮಗನ, ಮಾಲಕಿಗೆ ಒತ್ತಂತ ಹೇಳ್ತಿಲ್ಲ ಅಂತಾನ. ಒಂದ್ ಸ್ವಲ್ಪ ಏರ್ಲಿ ಬಿಡ ಅಂತ ಒತ್ತಾನ, ಡರ್ ಸ್ಟಾರ್ಟ್ ಆಗತ್ತ, ಕೂಡ್ರಿ ಅಂತಂತಾನ, ಕರ್ಕೊಂಡು ಹೋಕ್ಕನ. ಮುಂದ ಇದು ಬಂದು ಹಂಪರ ಜಿಗದಾ ಜಿಗದ್ ದಬಕ್ ಅಂತ ಬರುತ್ತೆ, ಮತ್ತೆ ಹೋಗಿ ನಿಲ್ತೈತಿ. ಇದೆಂತ ಡ್ರೈವರ್ ಲೇ ನೀನು ಅಂತ ಬೇಯ್ತಾನ. ಸಾಹೇಬ್ರ ನನಗೆ ಬೇಯ್ ಬ್ಯಾಡ್ರಿ, ಗಾಡಿ ಹಂಗೈತಿ ಅಂತ ಕೇಳ್ತಾನ. ಇವೆರಡು ದೃಷ್ಟಾಂತ ನಾ ಕೊಟ್ಟೆ. ಒಂದು ಚಲೋ ಗಾಡಿ ಐತಿ, ಹೌದಾ? ನಮ್ಮ ಕರ್ನಾಟಕ ಅವ್ರದ್ದು ಗಾಡಿ ಚಲೋ ಐತಿ, ಹೂಗಾರನ ಗಾಡಿ ಚಲೋ ಐತಿ, ಅಗದಿ ಯಮಕ್ ಡ್ರೈವರ್ ಅದ ಒಳಗ. ಡ್ರೈವರ ಸ್ವಲ್ಪ ಸ್ವಲ್ಪ ಕುಡುಕ್ ಡ್ರೈವರ್ ಅದನ್ನ ಎತ್ಲಾಗ ಎತ್ಲಾಗ ಕರ್ಕೊಂಡು ಹೋಗ್ತದ ಅದು. ಸಂಜೆ ಮುಂದೆ ಕರ್ಕೊಂಡು ಹ್ಞೂ ಬಾರ್ ಕಡೆ ಕರ್ಕೊಂಡು ಹೋಗ್ತದ, ಟಕ ಟಕ ಟಕೋ ಕಡಿ ಕಡಿ ಬಾ ಅಂತ ಕರ್ಕೊಂಡು ಹೋಗ್ತದ. ಹಾಂ, ಅಂತ ಗಾಡಿ ಇವು ಇಂಥ ಗಾಡಿ ನೋಡಿ, ಇದೊಂದು ಕುಂತೈತಿ ಅದೊಂದು ಕುಂತೈತಿ, ಹೇಳಕ್ಕಾಗವಲ್ದು ಕೂಡಕ್ಕಾಗವಲ್ದು. ಒಳಗೆ ಬೆಸ್ಟ್ ಡ್ರೈವರ್ ಅದಾನ, ಈ ಗಾಡಿಗೆ ಬೆಸ್ಟ್ ಡ್ರೈವರ್ ಅದಾನ, ತಗೊಂಡೇನು ಮಾಡೋದು? ಎರಡು ದೃಷ್ಟ ಅಂತ. ಅದಕ್ಕೆ ಏನು ಮಾಡಬೇಕು? ಗಾಡಿ ಬೆಸ್ಟ್ ಇರ್ಬೇಕು, ಡ್ರೈವರ್ನು ಚಲೋ ಇರ್ಬೇಕು. ಅಂದಾಗ ಈ ಜೀವನ ಅನ್ನೋ ಗಾಡಿ ಚಂದ ನಡೀತೈತಿ. ಗೊತ್ತಾಯ್ತಲ್ಲ? ಗಾಡಿ ಬೆಸ್ಟ್ ಇರ್ಬೇಕು, ಡ್ರೈವರ್ ಚಲೋ ಇರ್ಬೇಕು. ಅದಕ್ಕೀಗ ನಿಮ್ಮ ಗಾಡಿ ತೊಗೊಂಬಂದಿರಿ, ಒಳಗಿನ ಡ್ರೈವರ್ ಅಂತ ಚಲೋ ಅದಾನ, ಅವ್ರು ಏನು ಮಾಡೋದು? ಗಾಡಿ ರಿಪೇರಿ ಬಂದತಿ. ಎಲ್ಲರ ಪ್ರಶ್ನೆ ಯಾಕೆ ಜಡ್ ಬರ್ತಾವು ಅಂತ ತಿಳ್ಕೊಂಡು, ಜಡ್ಡರು ಯಾಕೆ ಬರ್ತಾವಪ್ಪ ಅಂತ ತಿಳ್ಕೊಂಡು. ಹ್ಞೂ ಅದಕ್ಕೆ ಎಂಥ ಚಂದ್ರಿ, ಎಲ್ಲ ಅಧ್ಯಾತ್ಮವಾದಿಗಳು ನಮಗೆ ತಿಳ್ಕೊಳ್ಳೋಕ್ಕಿಂತ ಹೆಚ್ಚಿನ ಮಟ್ಟಿಗೆ ಭಾಳ ಚಂದ ಯಾರ ಎಲ್ಲೋ ದೂರದಿಂದ ತೇಳಿ ಬರ್ತಿತ್ತು. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ. ದಾರು ಮಾಲ್ಪ ಯಾರು ಇದು ರಿಪೇರಿ ಮಾಡೋರು ಯಾರೂ ಇಲ್ಲ. ರಿಪೇರಿ ಮಾಡಬೇಕು ಅಂತಂದ್ರೆ ಕತ್ಲದ. ಇಷ್ಟು ಚಂದ ಹೇಳ್ಕೊಂತ ಹೋಗ್ತಾರ. ಅದು ನಮಗೆ ಸಿರ್ ನಮಗೆ ಗೊತ್ತಿರುವಂಗ ನಮ್ಮದೇ ಹೇಳಿದ್ದದು. ನವರಂಧ್ರಗಳು ಅಂತದಾವ ನಮ್ಮಲ್ಲಿ, ನವರಂಧ್ರಗಳು. ನಿಮ್ಮ ಟ್ಯಾಂಕ್ ಓವರ್ ಹೆಡ್ ಟ್ಯಾಂಕ್ ಕಟ್ಟಿರಿ, ದಿನ ಸೋರ್ಕೊಂತೈತಿ, ನಿಮ್ಮ ತಲೆ ನೀರು ಬರೋದಿಲ್ಲ. ಒಂಬತ್ತು ಟ್ಯಾಂಕ್ ಸೋರಕ್ ಹತ್ಯಾವ, ಒಂಬತ್ತು ರಂಧ್ರ.
ನವರಂಧ್ರ, ಕಣ್ಣು, ಕಿವಿ, ಮೂಗು, ಬಾಯಿ, ಗುದ, ಶಿಷ್ಟ, ನವರಂಧ್ರ ಸೋರಾಕತ್ಯಾವು. ಸೋರು ಸೋರು ಎನರ್ಜಿ ಖಾಲಿ ಆಗೈತಿ. ಹೆಂಗೆ ತುಂಬಬೇಕು? ಮತ್ತೆ ಎನರ್ಜಿ ತುಂಬಿದ್ರೆ ಗಾಡಿ ನಡೀತೈತಿ. ಯಾರು ಹಾ ಇದು ಮಾಡೋರಿಲ್ಲ. ಮಾಡ್ಬೇಕಂದ್ರೆ ಕತ್ಲದ ಕತ್ತದ ಮ್ಯಾಲೆ ಮೇ ಕಾಳರಾತ್ರಿ ಕತ್ತಲಿಹುದು ಮೇಲೆ ಕೇರಿ ಹೋಗಲಾರೆ ಸೋರುತಿಹುದು ಮನೆಯ ಮಾಳಿಗೆ. ಈ ಸೋರಾಕತ್ತೈತಿ, ಎನರ್ಜಿ ಸೋರಿ ಸೋರಿ ಖಾಲಿ ಆಗೈತಿ. ಯಾಕಂದ್ರೆ ನೀವು ಎತ್ಲಾಗಿ ಎನರ್ಜಿ ಕೊಡ್ಬೇಕು ಗೊತ್ತಾಗ್ಲಿಲ್ಲ. ಟೆನ್ಷನಿಗೆ ಎನರ್ಜಿ ಕೊಟ್ರಿ, ಚಿಂತೆಗೆ ಎನರ್ಜಿ ಕೊಟ್ರಿ, ನಿದ್ದೆ ಹತ್ತಲಿಲ್ಲ, ಎನರ್ಜಿ ಹೋತ್ ಹಾಳಾಗಿ. ಊಟ ಸಿಕ್ಕಾಪಟ್ಟೆ ಮಾಡಿದ್ರಿ, ಎನರ್ಜಿ ಹಾಳಾಗಿ ಹೋತು. ಸಿಕ್ಕಾಪಟ್ಟೆ ಪಿಕ್ಚರ್ ನೋಡ್ತೀರಿ, ಸಿಕ್ಕಾಪಟ್ಟೆ ವಾಟ್ಸಾಪ್ ನೋಡ್ತೀರಿ, ಇವನ್ನೆಲ್ಲ ನೋಡ್ತೀರಿ, ಎನರ್ಜಿ ಹಾಳಾಗತ್ತೈತಿ, ಸೋರಾಗತ್ತೈತಿ, ಖಾಲಿ ಆಗೈತಿ. ಮತ್ತು ಶಕ್ತಿ ಬಾಂದ್ರೆ ಹೆಂಗೆ ಬರ್ತದ? ಅಜ್ಞಾನದಿಂದ ಒಳಗ ಅಜ್ಞಾನ ಕತ್ತಲು ತುಂಬಿಟ್ಟೈತಿ. ಹಿಂಗಾಗಿ ಹಾಳಾಗಿರಿ ನೀವೆಲ್ಲ. ಈಗ ಪಶ್ಚಾತ್ತಾಪ ಪಡಕತ್ತೀರಿ, ನಾ ಮೊದ್ಲು ಹಂಗಿದ್ದೆ, ನಾ ಮೊದ್ಲು ಹಿಂಗಿದ್ದೆ, ನಾ ಅಲ್ಲಿ ಅಮರನಾಥ್ ಬೆಟ್ಟಕ್ಕೆ ಹೋಗಿದ್ದೆ, ನಾ ಇಲ್ಲಿ ಬದ್ರಿನಾಥ್ ಬೆಟ್ಟಕ್ಕೆ ಹೋಗಿದ್ದೆ, ಅವಾಗ ಹಂಗೆ ಹತ್ತಿದ್ದೆ, ಇವಾಗ ಹಿಂಗೆ ಹತ್ತಿದ್ದೆ. ಈಗ ಹತ್ರಲ್ಲ, ಈಗ ಹತ್ತದಾಗ ಹೌದಲ್ಲ, ಗಾಡಿ ಢಕಲ ಆಗೈತಿ. ಈಗ ಹಿಂದುಳ್ದ ಬೇಕಂದ್ರೆ ಹೆಂಗೆ ಸಾಧ್ಯ ಐತಿ? ಗಾಡಿ ಡಕಲ ಆಗೈತಿ. ಮತ್ತೊಂದು ಗಾಡಿ ಚೇಂಜ್ ಮಾಡ್ಬೋದು, ಆ ಈ ಗಾಡಿ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಹಾಂ, ಗಾಡಿ ಅಂತ ಹೋಲಿಸಿದ್ರೆ ಈ ಗಾಡಿ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕೆ ಹೆಂಗೆ ಜಡ್ಡು ಬರ್ತಾವಪ್ಪ ಅಂದ್ರೆ, ಹೆಚ್ಚು ಊಟ ಮಾಡಿ ಜಡ್ಡು ಬರ್ತಾವೆ, ನಿದ್ದೆಗೆಟ್ಟು ಜಡ್ಡು ಬಂದಾವ, ಹೆಚ್ಚು ನಿದ್ದೆ ಮಾಡಿ ಜಡ್ಡು ಬಂದಾವ, ಹೊಟ್ಟೆ ಖಾಲಿ ಕಡಿಮೆ ಜಡ್ಡು ಬಂದಾವ, ಊಟ ಮಾಡಬೇಕಾದ್ರೆ ಉಪವಾಸ ಬಿದ್ರಿ, ಹೊಟ್ಟಿನ ಹಸಿದಿಲ್ಲ ಬತ್ ತುಂಬಿದ್ರಿ, ದಿನ ಎರಡು ಮೂರು ಕಿಲೋಮೀಟರ್ ಅಷ್ಟು ಅಡ್ಡಾಡ್ ತಾಕತ್ತಿತ್ತು, ಹತ್ತು ಕಿಲೋಮೀಟರ್ ಅಡ್ಡಾಡಿದ್ರಿ, ಎಲ್ಲ ಎಡವಟ್ಟು ಮಾಡ್ಕೊಂಡ್ಬಿಟ್ಟಿರಿ. ಅದ್ರ ಎಷ್ಟ ಕೊಡಲಿಲ್ಲ. ಕೆಲ ಮಂದಿ ಹೆಚ್ಚು ರೆಸ್ಟ್ ಕೊಟ್ಟರು ಹಾಳಾದ್ರಿ, ಕೆಲ ಮಂದಿ ದುಡಿಸಿರಿ ಸಿಕ್ಕಾಪಟ್ಟೆ ಹಾಳಾದ್ರಿ. ಹಿಂಗ ಅಜ್ಞಾನ, ಅಜ್ಞಾನದಿಂದ ಈ ಗಾಡಿ ಕೆಡ್ಸ್ಕೊಂಡ್ಬಿಟ್ಟಿರಿ. ಮ್ಯಾಗ ಟ್ಯಾಂಕ್ ಸೋರಾಕತ್ತೈತಿ. ಟ್ಯಾಂಕ್ ಸೋರುವುದನ್ನು ಎಲ್ಲಿ ಮಟ್ಟ ಬಂದ್ ಮಾಡೋದಿಲ್ಲ ಅಲ್ಲಿ ಮಟ್ಟ ಸೋರುದ ಸೋರುದ. ಅದು ಸೋರಿದ್ರೆ ಅದ ನೀವು ಸೋರದು ಬಂದ್ ಮಾಡಿದ್ರೆ ಅದು ಎನರ್ಜಿ ಬರ್ತದೆ, ಅಲ್ಲಿ ನೀರು ಬರ್ತದೆ, ನೀರು ತುಂಬ್ತದೆ. ಹಂಗ ಸೋರುವಿಕೆ ಅಂದ್ರೆ ಏನು? ನವರಂಧ್ರಗಳಿಂದ ಸೋರ್ತದೆ ಎನರ್ಜಿ. ನಿಮ್ಗೆ ಗೊತ್ತಿಲ್ಲ ಎನರ್ಜಿ ಅಂದ್ರೆ ಗೊತ್ತಿಲ್ಲ, ಎನರ್ಜಿ ಅಂದ್ರೆ ಗೊತ್ತಿಲ್ಲ ನಿಮಗೆ. ನೀವು ಮಾತಾಡ್ತೀರಿ, ನೋಡ್ತೀರಿ, ಕೇಳ್ತೀರಿ, ಚಿಂತೆ ಮಾಡ್ತೀರಿ, ನಡೀತೀರಿ, ಊಟ ಮಾಡ್ತೀರಿ. ಪಚನಕ್ಕೆ ಬೇಕು ಎನರ್ಜಿ, ಪಚನ ಮಾಡ್ಕೊಳಕ. ಹಿಂಗಾಗಿ ಎನರ್ಜಿ ಹೊಕ್ಕಿರ್ತೈತಿ. ಇದು ನಿಮ್ಗೆ ಗೊತ್ತಾಗುದಿಲ್ಲ. ಒಂದು ಹೇಳ್ತೀನಿ, ನಿಮ್ಮ ಕೈಯಾಗ ಮೊಬೈಲ್ ಐತಿ, ಹೌದಾ? ಸ್ಪೇಸ್ ಕಮ್ಮಿ ಐತಿ, ಸಿಕ್ಕಾಪಟ್ಟೆ ಲೋ ಇದು ತುಂಬ್ಯಾವು. ಆನಂತರ ಸಿಕ್ಕಾಪಟ್ಟೆ ಕಾಲ್ ಬರಕತ್ಯಾವ, ನೀವು ಏನೇನೋ ಡೌನ್ಲೋಡ್ ಮಾಡ್ಕೋಬೇಕಾಗೈತಿ, ಏನೋ ಇದು ಇಲ್ಲ, ಚಾರ್ಜ್ ಕಮ್ಮಿ ಆಗಿಬಿಟ್ಟೈತಿ, ಚಾರ್ಜ್ ಕಮ್ಮಿ ಆಗಿಬಿಟ್ಟೈತಿ, ಇದಕ್ಕೆ ಇನ್ನೂ ಸ್ವಲ್ಪ ಬಂದಾಗತ್ತ ಅಂತ ಹೊತ್ತು ಈಗ ಮಾಡ್ತೀರಿ, ಪಟ ಪಟ ಬಂದ್ ಮಾಡ್ಬಿಡ್ತೀರಿ. ನೀವು ಏನು ಬಂದ್ ಮಾಡ್ತೀರಿ? ಡಾಟಾ ಬಂದ್ ಮಾಡ್ತೀರಿ ಫಸ್ಟ್, ಡೌನ್ಲೋಡ್ ಮಾಡ್ತೀರಿ, ಬಂದ್ ಮಾಡ್ತೀರಿ. ಹಿಂಗೆ ಎನರ್ಜಿ ಸೇವ್ ಮಾಡ್ಕೊಂಡಾಗ ಏನೇನೋ ಸರ್ಕಸ್ ಮಾಡ್ತೀರಿ. ಅದನ್ನ ನಿಮ್ಮ ಬಾಡಿಗೆ ಯೂಸ್ ಮಾಡ್ಕೊರಲ್ಲ. ಈ ಬಾಡಿ ಅನ್ನೋದು ಮೊಬೈಲ್, ಸಿಮ್ ಅನ್ನೋದು ಸೇ ಮೈಂಡ್, ಔಟರ್ ಸೇಪ್ ಏನದಲ್ಲ ಬಾಡಿ, ಇದು ಮೊಬೈಲ್ ಇದ್ದಂಗೆ, ಅದು ಒಳಗಿನ ಬ್ಯಾಟ್ರಿ ಆತ್ಮ ಇದ್ದಂಗೆ. ನೀವು ಹೊಸ ಬ್ಯಾಟ್ರಿ ತಗೊಂತೀರಿ, ಹೊಸ ಬ್ಯಾಟ್ರಿ ತಗೊಂಡ್ರಪ್ಪ ಅಂತಂದ್ರೆ ಯಾವ್ದು ಬ್ಯಾಟ್ರಿ? ಅಪ್ಪೋ ಅಗದಿ ಮೋಸ್ಟ್ ಅಡ್ವಾನ್ಸ್ಡ್, ಐನೂರು ಜಿ ಬಿ ಹಂಗೈತಿ ಹಿಂಗೈತಿ ಅಂತ ಹೇಳ್ತಾರೆ. ಸ್ಟಾರ್ಟ್ ಮಾಡುವಂತಾರೆ, ಬ್ಯಾಟ್ರಿ ತೆಗೆದಿಟ್ಟಾರ, ಬ್ಯಾಟ್ರಿ ಹಾಕೊಂತ ತಡ್ರಿ ಅಂತಾರೆ. ಬ್ಯಾಟ್ರಿ ಹಾಕಿದ್ರಿ ಸ್ಟಾರ್ಟ್ ಮಾಡು ಅಂತಾರೆ, ಸಿಮ್ ಇಲ್ಲಿ ತಡ್ರಿ ಅಂತಾರೆ, ಸಿಮ್ ಹಾಕೊಂತಾರ, ಹೇ ಇದು ಬಂದ್ವಲ್ಲ ಮತ್ತೆ ಏನ್ರ ಸ್ವಲ್ಪ ವಾಟ್ಸ್ಯಾಪ್ ನೋಡಿ ಅಂತಾರೆ, ಇಲ್ಲ ನಾ ಡಾಟಾ ಇಲ್ಲ ಅಂತಾರೆ. ಡಾಟಾ ಕನೆಕ್ಷನ್ ತಗೋಬೇಕು, ಎಲ್ಲ ಸರ್ಕಸ್ ಆಗ್ಬೇಕಲ್ಲ. ಹಂಗ ಈ ಬಾಡಿಗೆ ಆತ್ಮ ಅನ್ನೋದು ಬ್ಯಾಟ್ರಿ ಅದ, ಮೈಂಡ್ ಅನ್ನೋ ಸಿಮ್ ಅದ, ವಿಚಾರ ಅನ್ನೋದು M M S S M S ಇವೆಲ್ಲ ವಿಡಿಯೋ ಕ್ಲಿಪ್ ಬರಕತ್ಯಾವು, ಎಂತೆಂತೋ ಬರಕತ್ಯಾವು, ಎಂತೆಂಥದೋ ತುಂಬ್ಕೊಂಡ್ ಕುಂತೀರಿ, ಖಾಲಿ ಮಾಡವಲ್ರಿ. ಅದು ಖಾಲಿ ಮಾಡೋ ಮಟ್ಟ ನಿಮ್ದು ಹ್ಯಾಂಗಾಗತ್ತೆ? ಕಾಲ್ ಬರೋದಿಲ್ಲ, ಡೌನ್ಲೋಡ್ ಆಗೋದಿಲ್ಲ, ಅಪ್ಲೋಡ್ ಆಗೋದಿಲ್ಲ, ಹಂಗದ ಪರಿಸ್ಥಿತಿ. ಅದು ಖಾಲಿ ಮಾಡ್ಬೇಕು, ತುಂಬಿದ್ದನ್ನು ಖಾಲಿ ಮಾಡಬೇಕು, ಇಲ್ಲಿ ಖಾಲಿ ಇದ್ದದ್ದು ತುಂಬಬೇಕು. ಹೆಂಗದ ಹೆಂಗದ ಇದು? ಖಾಲಿ ಆಗಿದ್ದ ಗಾಡಿ ಈಗ ಎನರ್ಜಿ ಇಲ್ಲ. ಶಿವ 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 ಅಂತೀರಿ, ಈಗ ಬರ್ತತಿ. ಯಾವಾಗ ಶಿವ ಶಿವ ಅಂತ ಬರ್ತೈತಪ್ಪ ಅಂದ್ರೆ ಕುಂತಾಗ ಏಳಬಾರ್ದು. ಸಂಡಾಸ್ ಕೂಡಾಕ ಕಮೋಡ ಇರ್ಲಿಕ್ಕಪ್ಪ ಸತ್ತ ಹೊಕ್ಕಿರಿ ನೀವು. ಮೊದ್ಲು ಎಲ್ಲಾರು ಕೇಳ್ತಾರ, ನಿಮ್ಮಲ್ಲಿ ಕಮೋಡ ಐತಿ ಅಂತ ಕೇಳ್ತಾರ, ಕೂಡಾಕ ಬರೋವಲ್ಲಿ ಯಾರಿಗೂ. ಎಂಥ ಕಾಲ ಅದ. ನೀವ ಎತ್ ಬೇಕಂತ ಕುಂತೀರಿ, ಹೊರಗೆ ಬೈ ಕಡೆ ಹೋಗಿರಿ, ಹೆಂಗ್ ಬೇಕಂಗ್ ನೆಲ ಮ್ಯಾಗ ಕುಂತೀರಿ, ಈಗ ನಿಮ್ಗೆ ಕೂಡಾಕ ಆಗವಲ್ದು. ಕೆಳಗ್ ಕುಂತು ಊಟ ಮಾಡೋದು ಜನ ಕೇಳ್ತೀರಿ, ಮರ್ ಮ್ಯಾರೇಜ್ ಹೋಗ್ಬೇಕಾದ್ರ ಏ ಕೆಳಗ್ ಕುಂತು ಊಟ ಮಾಡೋದ್ರಿಂದ ಬರೋದಿಲ್ಲ, ಬಫೆ ಇರ್ಬೇಕಂತವ, ಕೂಡಕ್ಕಾಗವಲ್ದು, ಗಾಡಿ ಹಾಳು ಮಾಡ್ಕೊಂಡಿರಿ ಎಲ್ಲ.
ರಿಪೇರಿ ಗೊತ್ತಾಗವಲ್ದು, ಖಾಲಿ ಆಗೈತಿ ತುಂಬ ಗೊತ್ತಾಗವಲ್ದು, ತುಂಬೈತಿ ಖಾಲಿ ಮಾಡಕ್ಕೆ ಗೊತ್ತಾಗವಲ್ದು. ಹೆಂಗೈತಿ? ಹಿಂಗೈತಿ, ಹಿಂಗೈತಿ. ಭಾಳ ಇನ್ನೂ ಚಲೋ ಅಂತ ತಿಳ್ಕೋರಿ, ಇನ್ನೂ ಚಲೋ ಅಂತ ತಿಳ್ಕೋರಿ. ರೂಮ್ನಿಂದ ಇಲ್ಲಿ ಬರ್ಲಾಕತ್ತೀರಿ, ಇಲ್ಲಿಂದ ರೂಮ್ ಹೋಗಕತ್ತೀರಿ, ಇನ್ನೂ ಚಲೋ ಅಂತ ತಿಳ್ಕೋರಿ. ಚಲನೆಯೇ ಜೀವನ. ಎಲ್ಲಿ ಮಠ ಈ ಗಿಡ ಈ ಘಟ ಚಲಿಸ್ತದ ಚಲಿಸ್ತದ ಚಲಿಸ್ತದ, ನೀವು ಸೇಫ್. ಏನಾರ ಆಗಿ ಹೆಜ್ಜೆ ಇಡಾಕ್ ಬರಲಿಲ್ಲ, ಸತ್ರೆ ಅವತ್ತೆ ನೀವು ಮುಂದೆ ಅಲ್ಲ, ಅವತ್ತೇ ಸತ್ರಿ. ಯಾವಾಗ ಪರಾಧೀನ ಹಾಕಿರಿ ಸತ್ರೆ, ಯಾವಾಗ ಪರಾಧೀನ ಆದ್ರೆ ಒಮ್ಮೆ ಮುಗೀತ್. ಅದರಂತ ಹೀನ ನರಕ ಎಲ್ಲೈತಪ್ಪ? ಅವಾಗ ಪರಾಧೀನ ಆದಮೇಲೆ ಏನು ನಿಮ್ಮ ಜೀವನದಲ್ಲ, ಅದೇ ನರಕ, ಅದೇ ನರಕ. ತಂಗಿ ನೀರು ಕೊಡ ಅಂತೀರಿ ಸಸಿಗೆ ಅಥವಾ ಮಗಳಿಗೆ ಅಥವಾ ಮಗನಿಗೆ, ಅಲ್ಲಿ ಕರ್ಕೊಂಡೋಗ ಅಂತೀರಿ. ಪರಾವಲಂಬಿ ಭಾಳ ಕೆಟ್ಟರಿ. ಇನ್ನು ನಿಮ್ಮ ಬದುಕಿನೊಳಗೆ ಇನ್ನೂ ಏನೇನು ಇಟ್ಟರೋ ದೇವರು ಯಾರಿಗೆ ಗೊತ್ತದೋ. ಈ ನಡ್ಕೊಂಡು ನಡಕತ್ತೀರಲ್ಲ, ಕಣ್ಣು ಕಾಣಕತ್ತೇವಲ್ಲ, ಕಿವಿ ಕೇಳಕತ್ತೇವಲ್ಲ, ಭಾಗ್ಯವಂತರು ನೀವು. ಇದು ಸ್ವರ್ಗ, ಚಲನೆಯೇ ಸ್ವರ್ಗ, ನಿಶ್ಚಲತೆ ಮೃತ್ಯು. ನಡ್ಕೊಂತ ಇದ್ರಿ ಸ್ವರ್ಗ ಅಂತ ತಿಳ್ಕೋರಿ. ಎಮಕ್ಕಿರ್ತೈತಿ ನಿಮ್ಗೆ, ಯಾಕಲೇ ಮಗನ ಅಂತೀರಿ. ಮಕ್ಕೊಂಡ್ರ ಬರುದಿಲ್ಲ, ಯಾಕಲೇ ಮಗನ ಅನ್ನೋದಿಲ್ಲ, ಏ ಅಂತೀರಿ. ಮಕ್ಕೊಂಡ್ರೆ ಏ ಅಂತೀರಿ ನೀವು. ಎಲ್ಲಿ ಮಠ ಯಮಕೈತಪ್ಪ ಅಡ್ಡಾಡ್ತಿರಲ್ಲ, ಅಡ್ಡಾಡ್ದು ಗಪ್ಪ ಆಗ್ಬೇಕು, ಮುಗೀತು, ಸತ್ಯಾನಾಶ ನಿಮ್ದೆಲ್ಲ. ಆದ್ರೆ ಅದು ನಿಮ್ಗೆ ಊಹೆ ಮಾಡ್ಕೊಳ್ಳಿ ಬೇಕಾರೆ. ನಾನು ದೇವರ ಇನ್ನೂ ತನಕ ನಾನು ನೀಡ್ತಾ ಇದ್ದೀನಿ. ಕಣ್ ಕನಿಷ್ಠ ಉಂಡದ್ದು ಕರ್ಗಾಕತ್ತೈತಿ, ಕನಿಷ್ಠ ನಿದ್ದೆ ಬರಾಕತ್ತೈತಿ ಒಂದು ತಾಸರ. ಇಷ್ಟು ನಿದ್ದೆ ಕಸ್ಕೊಂಡ್ರೆ ಹೆಂಗದ ಬದುಕು? ಮಕ್ಕೊಂತಾರ ಮಂದಿ ನಿದ್ದಿನ ಹತ್ತಬಲ್ದು. ಗುರುಗಳ ಹದಿನಾರು ವರ್ಷ ಆಯ್ತು ರೀ. ರಾತ್ರಿ ಆತಂತ ಮಕ್ಕೊಂತೀನಿ ಅಷ್ಟ, ಎಲ್ಲರೂ ಮಕ್ಕೊಂತಾರದ್ ಮಕ್ಕೊಂತೀನಿ. ಏಟರ್ ನೋಡ್ಬೇಕು ವಾಟ್ಸ್ಯಾಪ್, ಏಟರ್ ನೋಡ್ಬೇಕು ಟಿ ವಿ, ಮಕ್ಕೊಂತೀನಿ ರೀ, ನಿದ್ದಿನ ಹತ್ತಬಲ್ದು ರೀ. ನೂರಾ ಎಂಟು ವಿಚಾರ ಮಾಡ್ತೀವಿ ರೀ, ಒಬ್ಬನ ಅಳ್ತೀನಿ ರೀ, ಇದನ್ನು ಮಾಡ್ತೀನಿ ರೀ, ಅದನ್ನು ಮಾಡ್ತೀವಿ. ಯಾವ ಎಂಥ ಜೀವನ. ಅವಾಗ ಅನಿಸುತ್ತೆ ದೇವರು ಯಾವಾಗ ಯಾವಾಗ ಯಾರ್ಯಾರಿಗೆ ಏನೇನು ಇಟ್ಟಾನ. ಒಬ್ಬ ಬಂದ ಇಪ್ಪತ್ತೇಳು ದಿವಸ ಆತ್ರಿ ಸಂಡಾಸ ಆಗಿಲ್ಲ ಅಂತ ಬರ್ತಾನೊಬ್ಬ. ಹೆಂಗ್ರೆ ಬೇಕು? ಬಾಯಿ ತೆಗೆದ್ರೆ ಹೊಲಸು ವಾಸನೆ, ಹೂಸು ಬಿಟ್ರಂತೂ ಇಡೀ ಇಡೀ ಕೋಲಿ ಹೊಲಸು ವಾಸನೆ. ಯಾಕರ ಬಂತು ಪಿಡಿ ಪೀಡಾ ಅಂತಂತಾರ ಮಂದಿ. ಇಪ್ಪತ್ತೇಳು ಸಂಡಾಸ ಹಾಪಿಲ್ಲ, ಹಾಕಿದ್ದ ಹಾಕಿದ್ದು ತುಂಬ್ತತಿ, ಖಾಲಿ ಆಗ್ಬೇಕೆ ಅಲ್ಲೇ. ಜಗತ್ತಿನೊಳಗೆ ಮೂರೇ ಮೂರು ಜಡ್ಡು ಜನಕ್ಕೆ.
ಒಂದೇದ್ದು ಸಂಡಾಸ ಹಾಪಿಲ್ಲ ಎಲ್ಲರಿಗೂ. ನೂರಕ್ಕೆ ತೊಂಬತ್ತು ಮಂದಿಗೆ ತಿನುಕಿ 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 ಹಾಳಾಕರಿ ಎಲ್ಲರೂ. ಒತ್ತಡ ಕೊಟ್ಟು ಕೊಟ್ಟು ಒತ್ತಡ ಕೊಡು ಮುಂದೆ ಹಾರ್ಟ್ ಅಟ್ಯಾಕ ಸಾಯ್ತಾವ ಎಷ್ಟೋ ಮಂದಿ. ಹಾರ್ಟ್ ಯಾವಾಗ ಫೇಲ್ ಆಗತ್ತಪ್ಪ ಅಂದ್ರೆ ಒತ್ತಡ ಕೊಟ್ಟಾಗ. ಸಂಡಾಸ ಹೇಗೆ ನೋ ಭಾಳ ಭಾಳಷ್ಟು ಕೇಸಸ್ ಎಲ್ಲ ಸಂಡಾಸ ಅದು ಪಾಯ್ಖಾನೆಗೆ ಹೋದಾಗ ಸಂಡಾಸ ಇದು ಆಗ ಮಾಡ ಮುಂದೆ ಹೊಕ್ಕರೆ ಎಷ್ಟೋ ಮಂದಿ. ಯಾಕೆ ಒತ್ತಡ ಕೊಟ್ಟು ಒತ್ತಡ ಕೊಟ್ಟಾಗ ಇಲ್ಲಿನೂ ಒತ್ತಡ ಬೀಳುತ್ತೆ, ಒತ್ತಡ ಕೊಟ್ಟ ಅಲ್ಲಿ ಮ್ಯಾಗ ಒತ್ತಡ ಬೀಳುತ್ತೆ. ಒತ್ತಡ ಒತ್ತಡ ರೈತ ಸಂಡಾಸ ಆಗ್ಬೇಕು. ನಾಯಿ ಅಂತ ನಾಯಿ ಸಹಿತ ಒಂದು ಹಿಂಗೆ ಕಾಲೆತ್ತಿ ಒಂದು ಮಲ ಹೋಗೋದು ಹೋಗ್ಬಿಡ್ತದೆ ಓಡಿ. ನೀವು ಮೂರು ತಾಸು ಕೊಡ್ತೀರಿ, ಮೂರು ತಾಸು ಕೊಡ್ತೀರಿ. ಮಂದಿಗೆ ಹಸಿವಾಗ ಒಂದು ಸುಮ್ಮನೆ ಟೈಮ್ ಆತಂತ ಹಾಕ್ತಾವ. ಹನ್ನೆರಡು ಗಂಟೆ ಆತಲ್ಲ, ಅಡಿಗೆ ಐತಿಲ್ಲ, ಹ್ಞೂ ಹಾಕ್ರಿ. ಹ ಹೊಟ್ಟೆ ಹಸತನ ಇಲ್ಲ, ಸೋಡಾ ಕುಡ್ಕುಡ್ದು ಹಾಕು ಮತ್ತೆ. ಏ ಗಾಡಿ ಕೆಡಿಸ್ಬಿಟ್ಟಿರಿ, ಗಾಡಿ ಕೆಡಿಸ್ಬಿಟ್ಟಿರಿ. ಇನ್ನು ಎಚ್ಚರ ಆಗಲಿಗಪ್ಪ ಅಂದ್ರೆ ಭಾಳ ಕಠಿಣ ಅದ. ಕೆಡಿಸ್ಕೊಂಡ್ರಿಲ್ಲ, ಎಷ್ಟು ಎಚ್ಚರಿಕೆ ಇರಲಿ. ಇನ್ನೂ ಚಲೋ ಅಂತ ತಿಳ್ಕೊರಿ, ಇನ್ನೂ ಚಲೋ ಐತಿ ಅಂತ ತಿಳ್ಕೊರಿ. ಇಷ್ಟು ಅಲ್ಲಿಂದ ರೂಮ್ನಿಂದ ಇಲ್ಲಿ ಬಂದಿಲ್ಲ, ಇನ್ನೂ ಚಲೋ ಅಂತ ತಿಳ್ಕೊರಿ. ಅಷ್ಟು ಕಟ್ಟಾದ ಬರೋರು ಹೆಂಗೆ? ಒಂದು ರೊಟ್ಟಿ ತಿಂತಿರಲ್ಲ, ಇನ್ನೂ ಚಲೋ ಅಂತ ತಿಳ್ಕೊರಿ. ಅಷ್ಟು ಕಟ್ಟಾದ್ರೆ ಮುಗೀತು. ಏನದಕ್ಕೆ ಬದುಕಿಗೆ ಬೆಲೆ ಐತೇನ? ನಿದ್ದೆ ಬರದಿದ್ರೆ ಬದುಕಿಗೆ ಬೆಲೆ ಐತೆ? ತೊಗೊಂಡು ಏನು ಮಾಡ್ತೀರಿ? ನಿದ್ದೆ ಹತ್ತವಲ್ದು, ಏನು ಮಾಡ್ತೀರಿ? ಅದಕ್ಕೆ ಇಲ್ಲಿ ಎದಕ್ಕೆ ಕರೆಸಿವಪ್ಪ ಅಂದ್ರೆ ನಿಮ್ಮನ್ನು ಒಂದು ರಿಪೇರಿ ಮಾಡ್ಕೊಳಕತ್ತೀರಿ. ಇದ್ರ ಜೊತೆಗೆ ಪ್ಯಾಚ್ ತುಂಬ್ತೀವಿ ನಾವು. ತೂತು ಬಿದ್ದಾವಲ್ಲ, ತೂತು ಬಿದ್ದಾವಲ್ಲ, ಅದನ್ನು ತುಂಬ್ತೀವಿ ನಾವು. ತುಂಬಿಕೊಳ್ಳಿ ಎನರ್ಜಿ ವೇಸ್ಟ್ ಆಗೋದಿಲ್ಲ, ಶೇಖರಣೆ ಆಗುವಂತ ಹೋಗ್ತದೆ. ಒಂದನೇದು ತಲೆ ತುಂಬೈತಿ, ಎರಡನೇದು ಹೊಟ್ಟೆ ತುಂಬೈತಿ. ಹೊಟ್ಟೆ ಖಾಲಿ ಮಾಡ್ಬೇಕು, ಹೊಟ್ಟೆನ ಹೊಲಸು ಖಾಲಿ ಮಾಡ್ಬೇಕು, ತಲೆನ ಹೊಲಸು ಖಾಲಿ ಮಾಡ್ಬೇಕು. ಒಂದು ಖಾಲಿ ಮಾಡಬೇಕು, ಒಂದು ತುಂಬಬೇಕು. ಒಂದು ಕಡೆ ತುಂಬಬೇಕಾಗೈತೆ, ಒಂದು ಕಡೆ ಖಾಲಿ ಮಾಡಬೇಕಾಗಿದೆ. ನವರಂಧ್ರಗಳು ಪ್ಯಾಚ್ ತುಂಬಬೇಕಾಗಿತ್ತು, ಅಡಸಿ ಹಚ್ಚಿ ತುಂಬಬೇಕಾಗಿತ್ತು. ಹೌದಾ? ಆ ಕಾರ್ಯ ಇಲ್ಲಿ ಮಾಡ್ತೀವಿ ನಾವು. ನಾನು ಸುಮಾರು ಒಂದು ಒಂದು ವಾರದಿಂದ ಊರಾಗಿರಲಿಲ್ಲ. ನೀವು ಬಂದಾಗ ನಾನು ಇಲ್ಲಿ ಬಂದ ಮರುದಿವಸದಿಂದ ಸ್ಟಾರ್ಟ್ ಆಕಿತ್ತಿಲ್ಲಿ. ಹ್ಞೂ ಅಲ್ಲಿ ನಮ್ಮ ಡಾಕ್ಟರ್ ದೀಪಕ್ ಅವರು ನಿಮಗೆ ರಿಪೇರಿ ಮಾಡ್ತಾರೆ, ಕೆಲವೊಂದು ತುಂಬ್ತಾರೆ, ಇಲ್ಲಿ ನಾವು ಖಾಲಿ ಮಾಡ್ತೀವಿ. ಅಲ್ಲಿ ಕೆಲವೊಂದು ತುಂಬ್ತಾರೆ, ಪ್ಯಾಚ್ ಮಾಡ್ತಾರೆ, ನಾವಿಲ್ಲಿ ಖಾಲಿ ಮಾಡ್ತೀವಿ. ನಿಮ್ಮ ಮನಸ್ಸಿನ ಸಿಕ್ಕಾಪಟ್ಟೆ ವಿಚಾರ ಅದಾವು, ಸಂದೇಹ ಅದಾವ, ಸಂಶಯ ಅದಾವ, ಭಯ ಅದ. ಎದ್ರ ಭಯ?
ಹಿಂದಿಲ್ಲದ ಭಯ, ಮುಂದಿನ ಭಯ. ಇವತ್ತಿನ ಭಯ ಇಲ್ಲ ನಿಮಗೆ, ಮುಂದಿನ ಭಯ ಅದ, ಹಿಂದಿನ ಭಯ ಅದ. ಹೌದಾ? ಸೋರಾಕತ್ತೈತಿ. ಅದಕ್ಕೆ ಖಾಲಿ ಮಾಡಿದ್ದೆ, ಖಾಲಿ ಮಾಡಿಸಿ ಒಂದು ಕಡೆ ತುಂಬ್ತೀವಿ, ಒಂದು ಕಡೆ ಖಾಲಿ ಮಾಡ್ತೀವಿ. ಈಗ ಖಾಲಿ ಮಾಡಿಸ್ತೀನಿ ಈಗ. ಹ್ಞೂ, ಓಕೆ. ಶ್ರೀ.